ಸಮಾಜಕ್ಕೆ, ತಳವಾರ್ ಸಮಾಜಕ್ಕೆ, ತಳವಾರ್ ಸಮಾಜಕ್ಕೆ.
AAP KI AWAAZ ನ್ಯೂಸ್ಗೆ ಆತ್ಮೀಯ ಸುಸ್ವಾಗತ. ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ತಳವಾರ ಜಾತಿಯವರಿಗೆ ಪರಿಶಿಷ್ಟ ಪಂಗಡ ಪ್ರಮಾಣ ಪತ್ರ ಹಾಗೂ ನೌಕರರಿಗೆ ಸಿಂಧುತ್ವ ಪ್ರಮಾಣ ಪತ್ರ ನೀಡಲು ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರು ಮತ್ತು ತಹಶೀಲ್ದಾರರಿಗೆ ನಿರ್ದೇಶನ ನೀಡಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ತಳವಾರ ಮಹಾಸಭಾ ಕಲಬುರಗಿ ಜಿಲ್ಲಾ ಘಟಕದ ಅಧ್ಯಕ್ಷ ಚಂದ್ರಕಾಂತ ದಶರಥ ತಳವಾರ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇಂದು ಪ್ರತಿಭಟನೆ ನಡೆಸಲಾಯಿತು. ಚಿದಾನಂದ ಮಹಾಸ್ವಾಮಿಗಳು, ಶಿವಕುಮಾರ ಕಿರಣಗಿ, ಗುರುನಾಥ ಕುರುಬ ಸೇರಿದಂತೆ ಮತ್ತಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಕಲಬುರಗಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಸಮಾಜಕ್ಕೆ, ತಳವಾರ್ ಸಮಾಜಕ್ಕೆ, ತಳವಾರ್ ಸಮಾಜಕ್ಕೆ, ಸಮಾಜಕ್ಕೆ.
ಕರ್ನಾಟಕ ರಾಜ್ಯ ತಳವಾರ ಮಹಾಸಭಾ ಕಲಬುರಗಿ ಜಿಲ್ಲಾ ಘಟಕ ವತಿಯಿಂದ ಇವತ್ತು ದಿನಾಂಕ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಜಿಲ್ಲಾ ಅಧಿಕಾರಿಯವರಿಗೆ ಮನವಿ ಪತ್ರ ಕೊಡಲು ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಆದ ಆ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಸಮಾಜದ ಗುರುಗಳಾದ ಎಲ್ಲರಿಗೂ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ ಮತ್ತು ನಮ್ಮ ಎಲ್ಲ ತಾಲೂಕದಿಂದ ಬಂದ ತಳವಾರ ಮಹಾಸಮಾಜದ ಎಲ್ಲ ನಮ್ಮ ಹಿರಿಯರಿಗೂ ಮತ್ತು ನಮ್ಮ ಅಣ್ಣಂದಿರಿಗೂ ನನ್ನ ನಮಸ್ಕಾರವನ್ನು ಸಲ್ಲಿಸುತ್ತಾ, ಈ ಮನವಿ ಪತ್ರ ಕೊಡಲು ಕಾರಣವೇನಪ್ಪ ಅಂದ್ರೆ, ಒಬ್ಬ ನಕಲಿ ಜಾತಿ ಎಸ್ ಟಿ ಹೋರಾಟಗಾರ ಒಬ್ಬ ಗುಲ್ಬರ್ಗ ಜಿಲ್ಲಾ ಅಧಿಕಾರಿಯವರಿಗೆ ಇವರು ತಳವಾರಿಲ್ಲ, ತಳವಾರ ಬೇರೆ ತಳವಾರರ, ಇವ್ರಿಗೆ ಸರ್ಟಿಫಿಕೇಟ್ ಕೊಡಬೇಡ ಅಂತೇಳಿ ಒಂದು ಅರ್ಜಿ ಕೊಟ್ಟಿರ್ತಾರೆ. ಆದ ಕಾರಣವಾಗಿ ನಾವು ನಿಜವಾದ ತಳವಾರ ಏಯ್ಟಿ ಏಯ್ಟ್ ಎಚ್ ಕರ್ನಾಟಕದಲ್ಲಿ ಇರುವ ತಳವಾರ ಒಂದೇ, serial number eighty eight H ರಾಜ್ಯದಿಂದ ಕೇಂದ್ರಕ್ಕೆ ಹೋಗಿದ್ದು ಅದೇ ತಳವಾರ ಗೆಜೆಟ್ ಪಾಸ್ ಆಗಿ ಮತ್ತು ರಾಷ್ಟ್ರಪತಿ ಅಂಕಿತ ಆಗಿ ಎಸ್ ಟಿ ಆಗಿ ಬಂದಿದ್ದು ನಮ್ಮದು ಒಂದೇ ತಳವಾರ. ಈ ತಳವಾರಕ್ಕೆ ಬಿಟ್ಟು ಮತ್ತೆ ಯಾವ ತಳವಾರು ಇಲ್ಲ. ಅದಕ್ಕೆ ಮತ್ತೆ ಇಲ್ಲಿ ನಮ್ಮ ಆಡಳಿತಾಧಿಕಾರಿಗಳು ನೌಕರರು ಗೊಂದಲ ಸೃಷ್ಟಿ ಮಾಡಿ ಒಂದು ತಳವಾರ ಜಾಗದಲ್ಲಿ ಎರಡು ಮೂರು ತಳವಾರ ಸೇರ್ಪಡೆ ಮಾಡ್ಯಾರ.
ಯಾರು ಮಾಡ್ಯಾರ ಸರ್ ಸೇರ್ಪಡೆ ಸರ್?
ಅವು ಅಧಿಕಾರಿಗಳು ಪ್ರಭಾವಿ ಎಸ್ ಟಿ ಹೋರಾಟದಲ್ಲಿ ಇದ್ದಂಥ ಪ್ರಭಾವಿ ಒಳಗೆ ಅಧಿಕಾರಿಗಳರ ಪೈಲೆ ಹಿಡಿದು ಎಸ್ ಟಿ ಅನುಭವ ತಗೋತ ಬಂದವ್ರ.
ಮಾಡ್ಯಾರ
ನಾವು ಈಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಬದ್ಧವಾಗಿ ನಮಗೆ ಎಂದೋ ಸಿಗಬೇಕಾಗಿತ್ತು ಎಸ್ ಟಿ ಸರ್ಟಿಫಿಕೇಟ್ ತಳವಾರ.
ನಿಮ್ಗೆ ಯಾವ ಗೊತ್ತಾಗತ್ತೆ ಸರ್, ಯಾವಾಗ ಕೊಟ್ಟ ಅಂತ ಗೊತ್ತಾಗತ್ತೆ ನಿಮಗೆ ತಳವಾರ?
ನಮಗೆ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ರಾಷ್ಟ್ರಪತಿ ಅಂಕಿತ ಆಗಿ ಬಂದ ತಳವಾರ ಗೆಜೆಟ್ ಪಾಸ್ ಆಗ್ಯದ. ಇದಕ್ಕೆ ಆಗಿ ಒಂದು ಸಂವಿಧಾನಿಕವಾಗಿ ಕುಲಶಾಸ್ತ್ರ ಅಧ್ಯಯನ ಮಾಡ್ರಿ ಎರಡು ಸಾವಿರದ ಹತ್ತರದಾಗ ಆಟೋಮೆಟಿಕ್ ತಳವಾರ ಅಂತೇಳಿ ಒಳಗೆ ಹೋಗಿ ಹೋಗ್ಲು ಕುಲ ಮನೆ ಎಲ್ಲಿಲ್ಲ. ಕುಲಶಾಸ್ತ್ರ ಅಧ್ಯಯನ ಮಾಡಿ ರಾಜ್ಯದಿಂದ ಕೇಂದ್ರಕ್ಕೆ ರಿಪೋರ್ಟ್ ಮಾಡಿ ಗೆಜೆಟ್ ಆಗಿ ಪಾಸ್ ಆಗಿ ಬಂದಾಗ ನಮಗೆ ಸರ್ಟಿಫಿಕೇಟ್ ಸಿಕ್ಕದ. ಸಿಕ್ಕರೂ ಕೂಡ ನಮ್ಮ ಎಸ್ ಟಿ ಸಮುದಾಯದ ನಕಲಿ ಜಾತಿ ಹೋರಾಟಗಾರರು ಸುಳ್ಳು ಅರ್ಜಿಯನ್ನು ಕೊಟ್ಟು ನಮಗೆ ಅಡಚಣೆ ಉಂಟು ಮಾಡಕತ್ತಾರ. ಅದರ ಸಲುವಾಗಿ ಸರ್ಕಾರ ನಮ್ಮ ಪರವಾಗಿ ಕೆಲಸ ಮಾಡಕತ್ತದ. ಸರ್ಕಾರ ವಿರೋಧನೇ ಅವರು ಕೇಸ್ ಹೋಗ್ಯಾರ, ಅಪೀಲ್ ಹೋಗ್ಯಾರ, ಸಾರ್ವಜನಿಕ ಹಿತಾಸಕ್ತಿ ನ್ಯಾಯಾಲಯ ಹೋಗ್ಯಾರ, ಹೈಕೋರ್ಟ್ಗೆ ಹೋಗ್ಯಾರ.
ಸರ್ಕ ಹೋದ ತಿಂಗಳ ಹನ್ನೆರಡನೇ ತಾರೀಕು ಎಂಟನೇ ತಿಂಗಳ ಕೋರ್ಟ್ ನಮ್ಮ ಪರವಾಗಿ ಆದೇಶ ಕೊಟ್ಟದ, ಒಳ್ಳೆ ಸೂಚನೆ ಕೊಟ್ಟದ. ಏನಪ್ಪ ಅಂದ್ರೆ ನಿಜವಾಗಿ ತಳವಾರಿದ್ದವರಿಗೆ ಯಾವ ಸರ್ಟಿಫಿಕೇಟ್ ಕೂಡ ಅಲ್ಲಿ ತಡೆ ಹಿಡಿಯಬೇಕಂತೇಳಿ ನಾವು ಯಾವ ಸರ್ಕಾರಕ್ಕೆ ಹೇಳಿಲ್ಲ. ನಿಜವಾದ ತಳವಾರಿಗೆ ಸರ್ಟಿಫಿಕೇಟ್ ನೀವು ಕೊಡಬೇಕು ಅಂತೇಳಿ ನಿರ್ದೇಶನ ನೀಡಿದ ಹೈಕೋರ್ಟ್. ಆ ನಿರ್ದೇಶನ ಕಾಪಿಯನ್ನು ಹಚ್ಚಿ ಜಿಲ್ಲಾ ಅಧಿಕಾರಿಗಳಿಗೆ ನಾವು ಒಂದು ಮನವಿ ಪತ್ರ ಕೊಡ್ತೀವಿ. ನಮ್ಮ ನೌಕರಿ ಆದ ಮೂವತ್ತು ನಲ್ವತ್ತು ಸಿಂಧುತ್ವ ನಿಂದ್ರಿಸ್ಯಾರ, ಐದಾರು ತಿಂಗಳೈತೆ, ಎಲ್ಲ ಸಿಂಧುತ್ವ ಕೊಡ್ಬೇಕು. ನಾವು ನೌಕರಿ ಆದವ್ರಿಗೆ ಹೊಸ ಮಂದಿಗೆ ಪರಿಶೀಲನೆ ಮಾಡಿರಿ. ಡೂಪ್ಲಿಕೇಟ್ ತಳವಾರಿದ್ರು ಕೊಡಲಿಕ್ಕೆ ಹೋಗ್ಬೇಡ್ರಿ. ನಮ್ಮ ಒರಿಜಿನಲ್ ನಾವು ತಳವಾರರಿಗೆ ಈ ಸರ್ಟಿಫಿಕೇಟ್ ಕೊಡುವಂತೇಳಿ ಜಿಲ್ಲಾ ಅಧಿಕಾರಿಗಳಿಗೆ ನಾವು ಮನವಿ ಪತ್ರ ಇವತ್ತು ಕೊಡೋದಕ್ಕೆ ಬಂದೀವಿ. ಎಲ್ಲರಿಗೆ ನಾವು ಅಭಿನಂದಿಸಿ. ನನ್ನ ಹೆಸರು ಚಂದ್ರಕಾಂತ್, ಜಿಲ್ಲಾ ತಳವಾರ ಮಹಾಸಭಾ ಜಿಲ್ಲಾ ಘಟಕ, ಕಲಬುರಗಿ.
ರಾಜ್ಯ ಕರ್ ಕರ್ನಾಟಕ ರಾಜ್ಯ ತಳವಾರ ಮಹಾಸಭಾದ ವತಿಯಿಂದ ಈ ಅರ್ಜಿಯನ್ನು ತಮಗೆ ಸಲ್ಲಿಸ್ತಾ ಇದ್ದೀವಿ. ನಮಗೆ ಒಳ್ಳೆ ನ್ಯಾಯವನ್ನು ಒದಗಿಸಿಕೊಡ್ಬೇಕೆಂದೇಳಿ ತಮ್ಮಲ್ಲಿ ಮತ್ತೊಮ್ಮೆ ನಮ್ಮ ಸಮಾಜದಿಂದ ಒತ್ತಾಯಪೂರ್ವಕವಾಗಿ ಅರ್ಜಿಯನ್ನು ಕೊಡ್ತೇವೆ.
ಈ ಅರ್ಜಿ ಇಲ್ಲ ಸರ್, ಈ ಅರ್ಜಿಯನ್ನು ತಗೊಂಡು ಅಧಿಕಾರಿಗಳಿಗೆ ತೋರಿಸ್ಬೇಕು ಸರ್. ಇದನ್ನು ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ನೀವು. ಅರ್ಜಿ ಅರ್ಜಿ ತಗೊಂಡು ಸುಮ್ಮನೆ ಡಸ್ಟ್ಬಿನ್ಗೆ ಹೋಗಿದ್ರಲ್ಲ. ಕಲಬುರಗಿ ಜಿಲ್ಲೆ ಕರ್ನಾಟಕ ರಾಜ್ಯ ತಳವಾರ ಮಹಾಸಭಾ ವತಿಯಿಂದ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ, ತಳವಾ ತಳವಾರಿಗೆ ಆಗ್ತಿರುವಂಥ ಅನ್ಯಾಯದ ಬಗ್ಗೆ ಅವ್ರಿಗೆ ಏನಾಗ್ತಾ ಇದೆ ಅಂತಂದ್ರೆ, ಈಗ ಆಲ್ರೆಡಿ ಎಲ್ಲರಿಗೂ ತಳವಾರ ಸಮುದಾಯದವರಿಗೆ ನಾವು ಅನೇಕ ವರ್ಷಗಳಿಂದ ತಳವಾರ ಅಂತ ಹೇಳಿ ನಾವು ಅನೇಕ ವರ್ಷಗಳಿಂದ ಮಾಡ್ತಾ ಇದೀವಿ. ಅದನ್ನು ಮುಂಚೆ ಕೆಟಗರಿ ಒಂದೊಳಗೆ, ಪ್ರವರ್ಗ ಒಂದೊಳಗೆ ಅದನ್ನು ಕೊಡ್ತಾ ಇದ್ರು ಕಾಸ್ಟ್ ಸರ್ಟಿಫಿಕೇಟ್. ಇವಾಗ ಸರ್ಕಾರ, ಕೇಂದ್ರ ಸರ್ಕಾರದಲ್ಲೂ ಕೂಡ ಅದನ್ನೆಲ್ಲ ಮನವರಿಕೆ ಮಾಡಿಕೊಂಡು, ಓಕೆ ನೀವು ತಳವಾರೆಲ್ಲ ಎಸ್ ಟಿ ಇದ್ದೀರಾ ಅಂತೇಳಿ ಎಲ್ರಿಗೂ ಎಸ್ ಟಿ ಸರ್ಟಿಫಿಕೇಟ್ ನೀಡ್ತಾ ಇದ್ದಾರೆ. ಆದರೆ ನಮ್ಮ ನಮ್ಮ ಕರ್ನಾಟಕದಲ್ಲಿರುವಂಥ ಜಿಲ್ಲಾಧಿಕಾರಿಗಳು, ಕರ್ನಾಟಕದಲ್ಲಿರುವಂಥ ಇಲ್ಲಿ ಜಿಲ್ಲೆಯಲ್ಲಿರುವ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ತಳವಾರ ಅಲ್ಲ ನೀವು ಎಸ್ ಟಿ ಅಲ್ಲ, ತಳವಾರ ಅಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರು ಯಾರು, ನೀವ್ಯಾರು ಹೇಳ್ತಾ ಇರೋರು? ತಳವಾರ ಎಸ್ ಟಿ ಅಲ್ಲ ಅಂತ ಹೇಳೋರು ನೀವ್ಯಾರು? ಬೇರೆ ಬೇರೆ ಜಾತಿಯವರು ಇಲ್ಲ ನಾವು ತಳವಾರ ಅಂತ ತಗೋತಿದ್ರಂದ್ರೆ ಅವ್ರಿಗೆ ಕೊಡಬೇಡ್ರಿ ನೀವು. ನಿಜವಾದ ತಳವಾರರು, ನಾವು ನಿಜವಾದ ತಳವಾರರಿಗೆ ನೀವು ಸರ್ಟಿಫಿಕೇಟ್ ಕೊಡಲೇಬೇಕಾಗ್ತದೆ. ಕೇಂದ್ರ ಸರ್ಕಾರದ ಆದೇಶವನ್ನು ನೀವು ಅದನ್ನು ಯಾವುದನ್ನು ಅದು ಕಡೆಗಣಿಸ್ತೀರಿ, ರಾಜ್ಯ ಸರ್ಕಾರದ ಆದೇಶವನ್ನು ಕಡೆಗಣಿಸ್ತೀರಿ ಅಂತಂದ್ರೆ ಇದನ್ನು ನಿಮ್ಮ ಹಿಂದೆ ಬೇರೆ ಯಾವುದೋ ನಿಮ್ಗೆ ರಾಜಕೀಯ ಶಕ್ತಿಗಳು ನಿಮ್ಮ ಹಿಂದೆ ಅದಾವ ಅಂತೇಳಿ ಗೊತ್ತಾಗ್ತದೆ. ಇದು ಕೊನೆಯದಾಗಿ ಹೇಳ್ತಾ ಇದ್ದೀವಿ, ಸರಿಯಾಗಿ ನಮ್ಮ ತಳವಾರ ಸಮಾಜದ ಸರ್ವರಿಗೂ ಈ ಒಂದು ಸರ್ಟಿಫಿಕೇಟ್ಗಳನ್ನು ಕೊಟ್ಟರೆ ಸರಿ ಅದ, ಕೊಡದೆ ಹೋದರೆ ನಿಮಗೆ ತಕ್ಕ ಶಾಸ್ತಿಯನ್ನು ನೀವು ಯಾರು ಬೇರೆ ಒಂದು ಯಾರೋ ಒಬ್ಬರು, ನಾನು ಈಗೊಂದು ವಿಚಾರವನ್ನು ಹೇಳ್ತೀನಿ, ಕಲಬುರಗಿಯಲ್ಲಿ ಇಲ್ಲ ಅವರು ತಳವಾರ ಇವರು ಒಬ್ಬರು ಸರ್ಟಿಫಿಕೇಟ್ ಇಲ್ಲ ಅವ್ರಿಗೆ ಕೊಡಬಾಡ್ರಿ ಅಂತ ಹೇಳಿ ಕೃಷಿ ಇಲಾಖೆಗೆ ಯಾರೋ ಒಬ್ಬರು ಮನವಿ ಕೊಟ್ರೆ ಅದನ್ನು ಕ್ಲಾರಿಫಿಕೇಶನ್ ಮಾಡ್ಕೊಳ್ಳೋದು ಅಧಿಕಾರಿ ನಿನ್ನ ಕೆಲಸ. ಅವ್ರು ಕೊಟ್ಟಿದ್ದು ಕರೆಕ್ಟ್ ಅದೋ ತಪ್ಪದೋ, ಅವರಿಗೆ ನಾವು ಸರ್ಟಿಫಿಕೇಟ್ ಕೊಡಬೇಕು, ಅದರಲ್ಲಿರುವ ಈ ಕೃಷಿ ಇಲಾಖೆಯಲ್ಲಿ ಬರುವಂಥ ಒಂದು ಎಲ್ಲ ಸೌಲಭ್ಯಗಳನ್ನ ಅವ್ರಿಗೆ ಕೊಡಬೇಕೋ ಕೊಡಬಾರ್ದು ಅಂತ ಹೇಳಿ ನೀನು ಸರ್ಕಾರದ ಆದೇಶಗಳನ್ನು ಕೇಳಿ ನೀನು ನಿರ್ಧಾರ ಮಾಡ್ಬೇಕು. ಅದನ್ನು ಯಾವ ಒಬ್ಬ ಸರ್ಟಿಫಿಕೇಟ್ ಕೊಡ್ತಾನ, ಇವ್ರು ತಳವಾರಲ್ಲ ಅಂತ ಸರ್ಟಿಫಿಕೇಟ್ ಕೊಡ್ತಾನಂದ್ರೆ ನೀನು ಯಾವ ಸರ್ಟಿಫಿಕೇಟ್ ಯಾವ ಎಲ್ಲ ತಳವಾರಗಳಿಗೆ ಕೊಡಲ್ಲ ಅಂತ ಹೇಳಕ್ ನೀನು ಯಾರು ಅದನ್ನು ಹೇಳಕ್ಕ? ಇದು ಕೊನೆಯದಾಗಿ ತಳವಾರ ಮಹಾಸಭಾದಿಂದ ಇದು ಕೊನೆಯ ವಾರ್ನಿಂಗನ್ನು ಮಾಡ್ತಾ ಇದ್ದೀವಿ. ಇದನ್ನೇ ಅಧಿಕಾರಿಗಳು ಮತ್ತೆ ರಿಪೀಟ್ ಮಾಡಿದ್ರೆ ಮತ್ತೆ ಇದು ಹೋರಾಟ ಕಂಪ್ಲೀಟ್ ಕಲಬುರಗಿ ಬಂದ್ ಮಾಡಿ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳ್ತಾ ಇದ್ದೀನಿ. ನನ್ನ ಹೆಸರು ಗಿರೀಶ್ ತುಂಗಿ, ಜೇವರ್ಗಿ ತಾಲೂಕು ಅಧ್ಯಕ್ಷ.